Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶನಿವಾರ 22ನೇ ತಾರೀಕು ಶೀತಲಾಷ್ಟಮಿ ಇದೆ. ಅಷ್ಟಮಿ ಅಂದ್ರೇ ನಾವು ಅಂದ್ಕೊಳ್ತೀವಿ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಯಾವುದಾದ್ರೂ ಒಂದು ಪರಿಹಾರ ಸಿಕ್ಕಿದ್ರೆ ಸಾಕು ಅಂತ. ಹೌದು, ಅಷ್ಟಮಿ ತಿಥಿ ಅಂದರೆ ನಾವು ಕಾಲಭೈರವನನ್ನು ಪೂಜೆ ಮಾಡುವಂಥದ್ದು. ಶನಿವಾರ ಬಂದಿದೆ, ನಿಮಗೆ ಯಾವುದೇ ರೀತಿಯ ಶನಿ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಪರಿಹಾರ ಅಂತ ಹೇಳ್ತೀನಿ. ಸುಮಾರು ಜನಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಪರಿಹಾರಗಳನ್ನು ನೋಡ್ತಾರೆ, ಆದರೆ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ದಯವಿಟ್ಟು ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ದುಡ್ಡು ಇರುವಂಥವರಾದರೆ ಎಲ್ಲಾದರೂ ದೊಡ್ಡ ಪೂಜೆಗಳನ್ನು ಮಾಡಿಸ್ಕೊಂಡು ನಿವಾರಣೆ ಮಾಡ್ಕೊಳ್ತಾರೆ. ಆದರೆ ದುಡ್ಡು ಕಾಸು ಇಲ್ಲ ಅಂತ ಹೇಳುವಂಥವರು ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮಗೂ ಕೂಡ ಒಂದು ಮಾರ್ಗ ಬೇಕು ಅಂತ ಹೇಳ್ತಾರಲ್ವ, ಆ ಮಾರ್ಗಗಳೇ ಇದು. ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಂಥ ಅಮೂಲ್ಯವಾದಂಥವುಗಳನ್ನು ಬಿಟ್ಟು ಕೊಟ್ಟಿದ್ದಾರೆ. ಅದನ್ನು ನಾವು ಮುಂದುವರಿಸ್ಕೊಂಡು ಇದನ್ನು ಫಾಲೋ ಮಾಡಿದ್ರೆ ನಮ್ಮ ಜೀವನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಇರುತ್ತೆ. ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಒಂದು ಕುಂಕುಮದ ನೀರು, ಇದರಲ್ಲಿ ಏನೆಲ್ಲ ವಸ್ತುಗಳು ಹಾಕಬೇಕು. ಶೀತಲ ಅಷ್ಟಮಿ, ಅಷ್ಟಮಿ ತಿಥಿ ಅಂದರೆ ಕಾಲಭೈರವನಿಗೆ ಪೂಜೆ ಮಾಡುವಂಥದ್ದು. ಹಾಗೆ ಜನ್ಮದೋಷಗಳನ್ನು, ಶನಿ ದೋಷವನ್ನು ನಿವಾರಣೆ ಮಾಡೋದಕ್ಕೆ ಶಿವನನ್ನು ಪೂಜೆ ಮಾಡಬೇಕು ಅಂತ ಹೇಳ್ತೀವಿ. ಶಿವನ ಮತ್ತೊಂದು ರೂಪ ಅಂದರೆ ಅದು ಕಾಲಭೈರವ. ಕಾಲವನ್ನು ನಿರ್ಣಯ ಮಾಡುವಂಥ ಆ ತಂದೆಗೆ ನಾವು ಪೂಜೆ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ನಿಮಗೆ ಆ ದಿನ ಕಪ್ಪು ನಾಯಿಗಳೇನಾದರೂ ಸಿಕ್ಕಿದ್ರೆ ಅವುಗಳಿಗೆ ರೊಟ್ಟಿ, ಬಿಸ್ಕೆಟ್ಟು, ಬನ್ನು, ಚಪಾತಿ ಈ ಥರ ಏನಾದರೂ ನೀವು ಕೊಡಿ. ಅವುಗಳಿಗೆ, ಪ್ರಾಣಿಗಳಿಗೆ ಕೊಡುವಾಗ ನೀವು ಸ್ವಲ್ಪ ಕೇರಾಗಿ ನೋಡಿಕೊಂಡು ಕೊಡಬೇಕಾಗುತ್ತೆ. ಅದಾದ ಮೇಲೆ ಇದನ್ನು ನೀವು ಸಂಜೆ ಎಲ್ಲ ರೀತಿಯ ಪರಿಹಾರಗಳನ್ನು ಅಂದರೆ ಪೂಜೆ ಪುನಸ್ಕಾರ ಮಾಡಿಕೊಂಡಾದ ಮೇಲೆ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಮನೆಯಲ್ಲಿ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ಅಂದರೆ ಹಣಕಾಸು ಇದಕ್ಕೆ ಕೊರತೆ ಆಗಿದೆ, ದುಡ್ಡು ಅನ್ನೋದು ಹೊಂದಾಣಿಕೆ ಆಗ್ತಾಯಿಲ್ಲ, ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಬಡ್ಡಿ ಕಟ್ಟೋದಕ್ಕಾಗ್ತಾಯಿಲ್ಲ, ದುಡಿಯುವ ಕೈ ನಿಂತೋಗಿದೆ, ಕೆಲಸ ಎಲ್ಲೂ ಸಿಗ್ತಾಯಿಲ್ಲ, ಈ ಥರ ಒಂದ ಎರಡ ಸಮಸ್ಯೆಗಳು. ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಕೂಷ್ಮಾಂಡ ದೀಪವನ್ನು ಹಚ್ಚಿ ದೇವಸ್ಥಾನದಲ್ಲಿ ನೀವು ಅಷ್ಟಮಿ ತಿಥಿಗಳಲ್ಲಿ 8 ಅಷ್ಟಮಿಗಳನ್ನು ಯಾರು ತಪ್ಪದೆ ಪೂಜೆ ಮಾಡ್ಕೊಳ್ತಾರೋ, ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರ ಜೀವನ ತುಂಬ ಬ್ರೈಟಾಗಿರುತ್ತೆ.
ಕೂಷ್ಮಾಂಡ ದೀಪ ಅಂದರೆ ನಾವು ಬೂದು ಕುಂಬಳಕಾಯಿನ ತಗೊಂಡು ಬಂದು ಎರಡು ಭಾಗ ಮಾಡಿ ಅದರಲ್ಲಿರುವ ತಿರುಳನ್ನು ತೆಗೆದು ಅದಕ್ಕೆ ದೀಪ ಹಚ್ಚುವಂಥದ್ದನ್ನು ಕೂಷ್ಮಾಂಡ ದೀಪ ಅಂತ ಹೇಳ್ತೀವಿ. ನೀವು ಇದನ್ನು ಮಾಡ್ಕೊಳ್ಳಿ. ಕುಂಕುಮದ ನೀರನ್ನು ಒಂದು ಶುದ್ಧವಾದ ಗ್ಲಾಸ್ ತಗೊಂಡಿದ್ದೆ, ಅದರಲ್ಲಿ ಚೆನ್ನಾಗಿರುವಂಥ ಹಳದಿ ಕಲ್ಲರಲ್ಲಿರುವಂಥ ನಿಂಬೆ ಹಣ್ಣನ್ನು ಹಾಕಬೇಕು. ಕುಂಕುಮ ಹಾಕಿಬಿಟ್ಟು ನಿಂಬೆ ಹಣ್ಣನ್ನು ಹಾಕಿ ಇಡೀ ಕಲ್ಲುಪ್ಪನ್ನು ಹಾಕಬೇಕು. ರಾಕ್ ಸಾಲ್ಟ್, ಸಾಲ್ಟ್ ಅಂದ್ರೇ ನರದೃಷ್ಟಿಯನ್ನು ಕಡಿಮೆ ಮಾಡುವಂಥದ್ದು, ಇರುವಂಥ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡುವಂಥದ್ದು, ನಮಗೆ ಆರೋಗ್ಯ ಸಮಸ್ಯೆಗಳಿದ್ದರೆ ನಿಮಿಷಗಳಲ್ಲೇ ನಿವಾರಣೆ ಮಾಡುವಂಥದ್ದು. ಮನೆಯಲ್ಲಿ ಕೆಟ್ಟ ಆಲೋಚನೆಗಳಿಂದ ತುಂಬೋಗಿದೆ, ಎಲ್ಲರೂ ಕೂಡ ಒಂದೊಂದು ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಮನೆಯಲ್ಲಿ ಕೂತ್ಕೊಂಡು ಸರಿಯಾಗಿ ಒಬ್ರನ್ನೊಬ್ಬರು ಮಾತಾಡಿಸೋದಿಲ್ಲ, ಪ್ರೀತಿಯಿಂದ ಇರೋದಿಲ್ಲ. ಈ ಥರ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಾವು ಪಡ್ತಾ ಇದ್ದೀವಿ ಮನೆಯಲ್ಲಿ ಅಂತ ಹೇಳುವಂಥವರು ಮಾತ್ರ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಮಕ್ಕಳಿಂದ ದೊಡ್ಡೋರ ತನಕ ಕೂಡ ನಿಮ್ಮ ಮಾತನ್ನು ಕೇಳ್ತಾರೆ. ನಿಮ್ಮ ಮನೆಯಲ್ಲಿರುವ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಎಲ್ರಿಗೂ ಕೂಡ ಈಗ ಬಹಳ ಮುಖ್ಯವಾಗಿ ನಮಗೆ ಜೀವನ ಮಾಡಬೇಕು ಅಂದರೆ ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡು ಅನ್ನೋದು ಬಹಳ ಅವಶ್ಯಕತೆ ಇರುತ್ತೆ. ಆ ದುಡ್ಡನ್ನು ನಾವು ಯಾವ ಥರ ಅಂದರೆ ಆದಾಯ ಹೆಚ್ಚಾಗಬೇಕು. ನಾವು 10,000 ದುಡೀತಾ ಇದ್ದೀವಿ ಅಂದರೆ ಅದರ ಮೇಲೆ ಆದಾಯ ಹೆಚ್ಚಾಗಬೇಕು ಅಂತ ನಾವು ಬಯಸಬೇಕು. ಒಂದೇ ಸಾರಿ ನಮಗೆ ಕೋಟಿಗಳು ಬೇಕು ಅಂದರೆ 10,000 ದುಡಿಯುವಂಥವನಿಗೆ ಕೋಟಿಗಳು ಸಿಗೋದಿಲ್ಲ. ಆದರೆ ನಮ್ಮ ಶಕ್ತಿಯ ಅನುಸಾರ ನಾವು ಕೇಳಿಕೊಂಡಾಗ ದೇವರು ತಪ್ಪದೆ ನಮ್ಮ ಕೋರಿಕೆಯನ್ನು ನೆರವೇರಿಸುವಂಥದ್ದು. ಸ್ನೇಹಿತರೆ, ನಮ್ಮ ನಮ್ಮ ಶಕ್ತಿಯ ಅನುಸಾರ ನಾವು ಮಾಡಿಕೊಳ್ಬೇಕು ಈ ಪರಿಹಾರಗಳನ್ನು. ದಯವಿಟ್ಟು ಆ ಥರ ಮಾಡಿಕೊಂಡ್ರೆ ಲಕ್ಷಗಳು ವ್ಯವಹಾರ ಮಾಡುವಂಥವರಿಗೆ ಅದರ ಮೇಲೆ ಕೇಳ್ಕೊಳ್ಳಿ. ಕೋಟಿಗಳು ವ್ಯವಹಾರ ಮಾಡುವಂಥವರು ಕೋಟಿಗಳ ವ್ಯವಹಾರದಲ್ಲೇ ಆಗುತ್ತೆ ಅದೆಲ್ಲವೂ ಕೂಡ. ಅಷ್ಟು ಸುಲಭವಾದ ಪರಿಹಾರಗಳು. ಇದನ್ನೆಲ್ಲ ನೀವು ಗಾಜಿನ ಲೋಟದಲ್ಲಿ ಹಾಕ್ಕೊಂಡು ಕ್ಲೀನಾಗಿ ನಿಮ್ಮ ಮನೆಯ ಹತ್ರ ಒಂದು ರೌಂಡು, ಅಂದರೆ ನಿಮ್ಮ ಮನೆಯ ಒಳಗೆಲ್ಲ ಕ್ಲೀನಾಗಿ ಇದನ್ನು ತೋರಿಸ್ಬೇಕು. ತೋರಿಸಿದ್ರೆ ಮೂಲೆ ಮೂಲೆಯಲ್ಲಿ ಇರುವಂಥ ನೆಗೆಟಿವಿಟಿನೆಲ್ಲ ಅಬ್ಸರ್ವ್ ಮಾಡುತ್ತೆ ಇದು. ಇದರಲ್ಲಿ ಹಾಕಿರುವ ನಿಂಬೆಹಣ್ಣು, ಕುಂಕುಮದ ನೀರು, ಕಲ್ಲುಪ್ಪು ಇದೆಲ್ಲ ಸಾಧಾರಣವಾಗಿ ಸಿಗುವಂಥ ವಸ್ತುಗಳೇ. ಆದರೆ ಆ ವಸ್ತುಗಳಿಗೆ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ಅವುಗಳನ್ನು ನೀವು ಮನೆಯಲ್ಲಿ ಒಂದು ರೌಂಡ್ ಹಾಕ್ಬಿಟ್ಟಿದ್ದೆ, ಮನೆಯ ಎಂಟ್ರೆನ್ಸ್ ಹತ್ರ ಬಂದುಬಿಟ್ಟು ಹೊಸ್ತಿಲ ಬಳಿ ನಿಂತ್ಕೊಂಡು ನೀವು ಕ್ಲಾಕ್ ವೈಸು 7 ಬಾರಿ ಇದನ್ನು ಸುತ್ತಬೇಕು. ಸುತ್ತಬಿಟ್ಟು ನಿಮ್ಮ ಹೊಸ್ತಿಲ ಬಳಿ ಎಡಗಡೆ ಬಲಗಡೆ ಅನ್ನೋದು ಏನೂ ಇಲ್ಲ, ಯಾವ ಕಡೆ ತೋಚುತ್ತೋ ಆ ಕಡೆ ಇಟ್ಬಿಡಿ. ಇದನ್ನು ಇಟ್ಬಿಟ್ಟು ಬಿಟ್ಬಿಡಿ. ಇದನ್ನು ರಾತ್ರಿ ಮಾಡಿಕೊಂಡ್ರೆ ಬೆಸ್ಟು. ಯಾಕಂದರೆ ಸಂಜೆ ನೀವು ದೀಪಾರಾಧನೆ ಮನೆಯಲ್ಲಿ ಮಾಡಿಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮಾರನೇ ದಿನ ಅದನ್ನು ನೀವು ತೆಗಿಬೇಕಾಗುತ್ತೆ. ಅಲ್ಲಿವರೆಗೂ ಅದನ್ನು ಎತ್ತೋದಾಗಲಿ ತೆಗೆಯೋದಾಗಲಿ ಏನು ಮಾಡೋದಕ್ಕೆ ಹೋಗಬೇಡಿ. ಆ ವಸ್ತುಗಳೆಲ್ಲವೂ ಕೂಡ ನಿಮಗಿರುವ ನೆಗೆಟಿವನ್ನು ಎಳ್ಕೊಳ್ಳುತ್ತೆ. ಮನುಷ್ಯನಿಗೆ ಮನೆಯಲ್ಲಿರುವಂಥ ನೆಗೆಟಿವ್ ಎರಡನ್ನೂ ಎಳ್ಕೊಂಡಾಗ ಮಾತ್ರ ಪಾಸಿಟಿವ್ ಆಗಿ ನಮಗೆ ಒಂದು ಸ್ಪೇಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಮೊದಲು ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ನಮಗೆ ಒಳ್ಳೆಯ ವಿಚಾರಗಳು, ಒಳ್ಳೆಯ ಆಪರ್ಚುನಿಟಿ ಅನ್ನೋದು ತಪ್ಪದೇ ಸಿಗುವಂಥದ್ದಾಗುತ್ತೆ. 24 ಗಂಟೆ ಆದಮೇಲೆ ನೀವು ಇದನ್ನು ತೆಗೆದುಬಿಟ್ಟು ದೂರದ ಪ್ರದೇಶದಲ್ಲಿ ನೀವೆಲ್ಲಾದರೂ ತಗೊಂಡೋಗಿ, ಕೊಳಚೆ ಪ್ರದೇಶ ಆಗಬಹುದು, ಹರಿಯುವ ನೀರಾಗಿರಬಹುದು, ಅಂದರೆ ಈ ಕಾಲುವೆಗಳಿರುತ್ತಲ್ವ, ಆ ನೀರು, ಚರಂಡಿಗಳು, ಅಲ್ಲೋಗ್ಬಿಟ್ಟು ಇದನ್ನು ಹಾಕಬೇಡಿ. ಲೋಟವನ್ನು ಮತ್ತೆ ತಗೊಂಡು ಬಂದು ಕೈ ಕಾಲು ಮುಖ ತೊಳ್ಕೊಂಡು, ನಾವು ಮಾಡುವಂಥ ದೊಡ್ಡ ತಪ್ಪೇನೆಂದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ನೋಡಿ, ಅದನ್ನು ಹೊರಗಡೆ ಎಸೆದು ಬಿಟ್ಟು ಬಂದಾಗ ಡೈರೆಕ್ಟಾಗಿ ಮನೆಯ ಒಳಗಡೆ ಬಂದುಬಿಡ್ತೀವಿ ಕೈ ಕಾಲು ಮುಖ ತೊಳ್ಕೊಳ್ದೆ. ಆ ಥರ ಮಾಡಿದಾಗ ಮಾತ್ರ, ಯಾಕಂದರೆ ಮನೆಯ ಒಳಗಡೆ ವ್ಯವಸ್ಥೆಗಳನ್ನು ಈಗ ಇಟ್ಕೊಂಡು ಬಿಟ್ಟಿದ್ದೀವಿ. ಆದ ಕಾರಣ ನಾವು ಮಾಡಿರುವುದ ಎಲ್ಲವೂ ಕೂಡ ಆ ಕಷ್ಟಗಳು ಮತ್ತೆ ನಮ್ಮ ಹಿಂದೆಯೇ ಬರುವ ರೀತಿ ನಾವೇ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಆಚೆನೇ ನೀವು ಮನೆಯ ಹೊರಗಡೆನೇ ಕೈ ಕಾಲು ಮುಖ ತೊಳ್ಕೊಳ್ಳುವ ಒಂದು ವ್ಯವಸ್ಥೆ ಮಾಡಿಕೊಂಡು ತೊಳ್ಕೊಂಡು ಒಳಗಡೆ ಬನ್ನಿ. ಆಗ ನಿಮ್ಮ ಕಷ್ಟಗಳು ಅಲ್ಲಿಗೆ ಮುಗಿದೋಗುತ್ತೆ ಸ್ನೇಹಿತರೆ. ಈ ಥರ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಅದರ ಪ್ರಭಾವ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅಷ್ಟಮಿ ತಿಥಿ ಶನಿವಾರ ನಾವು ನಾಯಿಗೆ ಒಂದು ಪದಾರ್ಥಗಳನ್ನು ಕೊಡೋದ್ರಿಂದ ಹಾಗೂ ಕಾಲಭೈರವನ ದೇವಸ್ಥಾನದಲ್ಲಿ ಪೂಜೆಗಳನ್ನು ಮಾಡ್ಕೊಂಡು ಬರೋದ್ರಿಂದ ನಮಗೆ ಇರುವಂಥ ಏನೇ ದೋಷಗಳಾದರೂ ನಿವಾರಣೆ ಆಗುವಂಥದ್ದು. ಜನ್ಮ ದೋಷಗಳು ಅಂತ ಭಯ ಪಡ್ತಾ ಇರ್ತಾರೆ. ಶನಿ ದೋಷವನ್ನು ನಿವಾರಣೆ ಮಾಡುವಂಥ ಶಕ್ತಿಶಾಲಿಯಾದ ರೆಮಿಡಿ ಇದನ್ನು ಮಿಸ್ ಮಾಡ್ಕೊಳ್ಳದೆ ಮಾಡ್ಕೊಳ್ಳಿ. ಎಲ್ಲ ಕಷ್ಟಗಳು ಒಂದೇ ಸಾರಿ ನಿವಾರಣೆ ಮಾಡ್ಕೊಳ್ಳಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.